On your right.
On your right.
Hi.
ಇಲ್ಲಿ ಅಭಿಲಾಷ್ ಪ್ರಜಾವಾಣಿಯಿಂದ.
Hi.
Seven ಆಡ್ಸಲ್ಲಿ ಚಂದ್ರಜಿತ್ ಅವ್ರ ಮೇಲೆ ಯಾಕಿಷ್ಟು ನಂಬಿಕೆ ಇತ್ತು ಅಂತ ಫಸ್ಟಿಗೆ ಹೇಳಿದ್ರಿ, ಅವ್ರ ಸಿನಿಮಾಗೋಸ್ಕರ ಕಾಯ್ತಿದ್ದೆ ಅಂತ ಹೇಳಿ. ಅದಕ್ಕೆ ರೀಸನ್ ಏನು? ಆಮೇಲೆ 3 ಅನ್ನೋ ನಂಬರ್ ಯಾಕೋ ತುಂಬ ಸಲ ಬರ್ತಿದೆ. ಮೂರು ಮೂರು ಸಲ ಸೆಟ್ಟಿಗೆ ಹೋದ್ರಿ, 3 ಗಂಟೆ ಸಿನಿಮಾ ಇತ್ತು.
ಸೊ because ನಾನು ಆ ಬ್ಲಾಗ್ ಓದಿದ್ನಲ್ಲ, ಆ್ಯಂಡ್ ಅಂದರೆ ಏನಪ್ಪ ಮಾಡಿದ್ರೆ ರೊಮ್ಯಾಂಟಿಕ್ ಫಿಲ್ಮೇ ಮಾಡೋದು ಅಂತ ಒಂದು ಕಾನ್ಫಿಡೆನ್ಸ್ ಇತ್ತು. ಆ್ಯಂಡ್ ಆ ಬ್ಲಾಗ್ ಓದಿದ್ಮೇಲೆ ರೊಮ್ಯಾಂಟಿಕ್ ಸಿನಿಮಾ ಮಾಡಿದ್ರೆ ಹೆಂಗೆ ಮಾಡ್ತಾನೆ ಅನ್ನೋದು ಒಂದು ಚಿಕ್ಕ ಐಡಿಯಾ ಇತ್ತು ನನಗೆ. ಇದೆಲ್ಲ ಬಿಟ್ಟು I think ಚಂದ್ರಜಿತಿದ್ದು there is ಒಂದು ಒಳಗಡೆ ಒಂದು ಹಾನೆಸ್ಟಿ ಇದೆಯಲ್ಲ, ಅಂದರೆ ಸಿನಿಮಾ ಅಂತ ಬಂದಾಗ ಆ್ಯಂಡ್ ಆ್ಯಸ್ ಅ ಪರ್ಸನ್ ಎರಡು, ಆ ಆನೆಸ್ಟಿ ಇದ್ದಾಗ ನಂಬಿಕೆ ಜಾಸ್ತಿ ಇರುತ್ತೆ ಆ ಮನುಷ್ಯನ ಮೇಲೆ. ಅವ್ನು ಸಿನಿಮಾ ಮಾಡಿದಾಗ ಅವನು ಎಷ್ಟು ಆನೆಸ್ಟಾಗಿ ಸಿನಿಮಾ ಮಾಡ್ತಾನೆ. ಸೊ ಒಂದು ಟ್ಯಾಲೆಂಟ್, ಆನೆಸ್ಟಿ ಎರಡೂ ಇದ್ದಾಗ I think that is something to look forward to ಅಲ್ವಾ. So I think that is the main reason. And ಅವ್ರದ್ದು ಅಂದರೆ ಪರ್ಸ್ನಾಲಿಟಿ ಆಗಲಿ, ಆ ಪರ್ಸ್ನಾಲಿಟಿ ಒಂದು ಯಾವ ಥರದ ಸಿನಿಮಾ ಮಾಡ್ಬೋದು ಅನ್ನೋದು ಆಗಲಿ, ಆ ಥರ ಸಿನಿಮಾ ಕನ್ನಡದಲ್ಲಿ ತುಂಬ ಅಗತ್ಯ ಇದೆ. ಆ್ಯಂಡ್ ಆ ಥರ ಒಬ್ಬ ಫಿಲ್ಮ್ ಮೇಕರ್ ಇಲ್ಲ ಕನ್ನಡದಲ್ಲಿ ಸದ್ಯಕ್ಕೆ. The way he can do the film, ಆ ಥರದ್ದೊಂದು ಸಿನಿಮಾ ಮೇಕರ್ದು ನಮ್ಮ ಇಂಡಸ್ಟ್ರಿ ಒಂದು ಅಗತ್ಯ ಇತ್ತು. ಸೊ ಅವರಿಂದ ಒಂದು ಇನ್ನೊಂದಿಷ್ಟು ಜನ ಇನ್ಸ್ಪೈರ್ ಆಗಿ ಸಿನಿಮಾ ಮಾಡ್ಬೋದು. ಈ ಜಾನರ್, ಈ ಅಂದರೆ ರೊಮ್ಯಾಂಟಿಕ್ ಫಿಲ್ಮ್ ಸುಮಾರು ಜನ ಮಾಡ್ತಾರೆ, ಬಟ್ ಅದರಲ್ಲೂ ಒಂದು ಅಂದರೆ ಗೊತ್ತಿರಬೇಕಲ್ಲ ನಿಮಗೆ, ರೊಮ್ಯಾಂಟಿಕ್ ಫಿಲ್ಮ್ ಮಾಡೋಕ್ಕೂ ಗೊತ್ತಿರಬೇಕು ನಿಮಗೆ, ನಿಮ್ಮ ಒಳಗಡೆ ಒಂದು ರೊಮ್ಯಾನ್ಸ್ ಅಂತ ಇರಬೇಕು ಫಸ್ಟ್ ಆಫ್ ಆಲ್. ಸೊ ಚಾನ್ ಒಳಗಡೆ ತುಂಬಿ ತುಳುಕ್ತಾ ಇದೆ. ಹಾಂ, ಇಲ್ಲ, ನಂಬರ್ 3 ಇಂಟು 2 ಮಾಡಿದ್ರೆ ಕೇಳ್ಬೋದಿತ್ತು, 6 ಅಂತ ಕೇಳಿ.